ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನಿ ತಿರ್ಮ ತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ವಸಿಷ್ಠನು ಯೋಗ ಸಾಂಖ್ಯಾದಿಗಳನ್ನು ಜನಕನಿಗೆ ಹೇಳಿದುದು ಎಂಬ ಮುನ್ನೂರ ಹನ್ನೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಜನಕನು ವಸಿಷ್ಠರನ್ನು ಕುರಿತು, ಓ ಮುನೀಂದ್ರ, ನೀನು ಏಕತ್ವವೇ ಅಕ್ಷರ ಗುಣವೆಂದು, ನಾನಾತ್ವವೇ ಕ್ಷರದ ಗುಣವೆಂದು ಹೇಳಿದೆ. ಆದರೆ ಇವೆರಡರ ನಿಕೃಷ್ಟ ನಿಷ್ಕೃಷ್ಟ ಲಕ್ಷಣವು ನನಗೆ ಸರಿಯಾಗಿ ತಿಳಿಯದೆ ಇನ್ನೂ ಸಂದೇಹವೇ ನೆಲೆಗೊಂಡಿದೆ. ಅಬುದ್ಧರು ಪ್ರಪಂಚಕ್ಕೆ ನಾನಾತ್ವವನ್ನು ಹೇಳುವರು, ಪ್ರಬುದ್ಧರು ಅದಕ್ಕೆ ಏಕತ್ವವನ್ನೇ ತಿಳಿಯುವರು. ಸ್ಥೂಲ ಬುದ್ಧಿಯುಳ್ಳ ನನಗೆ ಅದರ ತತ್ವವೇನೆಂದು ತೋರದಿದೆ. ನೀನು ಕ್ಷರಾಕ್ಷರಗಳಿಗೆ ಏಕತ್ವ ನಾನಾತ್ವಗಳನ್ನು ಅದಕ್ಕೆ ಕಾರಣಗಳನ್ನು ಹೇಳಿದರು ನನ್ನ ಬುದ್ಧಿಗೆ ಅದು ಚೆನ್ನಾಗಿ ತಿಳಿಯದೆ ಎಲ್ಲವೂ ಮರೆತು ಹೋದಂತಾಗಿದೆ. ಆದುದರಿಂದ ಮತ್ತೊಮ್ಮೆ ನನಗೆ ಏಕತ್ವ ನಾನಾತ್ವಗಳನ್ನು, ಜ್ಞಾನ ಅಜ್ಞಾನಗಳನ್ನು ಚೆನ್ ನಿಜವಾಗಿ ತಿಳಿದ ತಿಳಿಯತಕ್ಕ ವಸ್ತುವು ಏನೆಂಬುದನ್ನು, ವಿದ್ಯೆ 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 ಅವಿದ್ಯೆಗಳು, ಕ್ಷರ ಅಕ್ಷರಗಳು, ಸಾಂಖ್ಯ ಯೋಗಗಳು, ಭೇದ ಅಭೇದಗಳು ಇವನ್ನೆಲ್ಲ ಪೂರ್ಣವಾಗಿ ತಿಳಿಸಬೇಕು ಎನ್ನಲು ವಸಿಷ್ಠನು ಹೇಳುತ್ತಾನೆ, ಮಹಾರಾಜ, ನಿನ್ನ ಪ್ರಶ್ನೆಗೆಲ್ಲ ಇನ್ನೊಮ್ಮೆ ಉತ್ತರವನ್ನು ಹೇಳುವೆನು ಕೇಳು. ಮೊದಲು ಯೋಗ ಕಾರ್ಯವೇನು ಎಂಬುದನ್ನು ಬೇರೆಯಾಗಿ ತಿಳಿಸುವೆನು. ಯೋಗಿಗೆ ತನ್ನ ಯೋಗ ಸಾಧನೆಯಲ್ಲಿ ನಡೆಸಬೇಕಾದ ಅನೇಕ ಕಾರ್ಯಗಳಲ್ಲಿ ಧ್ಯಾನವೇ ಬಹುಮುಖ್ಯವಾದುದು. ಅದೇ ಅವನಿಗೆ ಉತ್ತಮ ಬಲವು. ಆ ಧ್ಯಾನವನ್ನು ಯೋಗಜ್ಞರು ಎರಡು ವಿಧವಾಗಿ ಹೇಳುವರು. ಮನಸ್ಸಿನ ಏಕಾಗ್ರತೆ ಎಂಬುದೊಂದು, ಪ್ರಾಣಾಯ ಪ್ರಾಣಾಯಾಮವೆಂಬುದು ಎರಡನೆಯದು. ಪ್ರಾಣಾಯಾಮವು ಸಗುಣವೆನಿಸುವುದು, ಮನಸ್ಸಿನ ಏಕಾಗ್ರತ್ವವು ನಿರ್ಗುಣವೆನಿಸುವುದು. ಮಲಮೂತ್ರಗಳನ್ನು ಬಿಡುವುದು, ಭೋಜನ ಮಾಡುವುದು ಈ ಮೂರು ಕಾಲಗಳ ಈ ಮೂರು ಕಾಲಗಳಲ್ಲಿ ಹೊರತು ಇತರ ಕಾಲವನ್ನೆಲ್ಲ ಯೋಗಾಭ್ಯಾಸಿಯು ಧ್ಯಾನಕ್ಕಾಗಿಯೇ ವಿನಿಯೋಗಿಸಬೇಕು. ಮನಸ್ಸಿನಿಂದಲೇ ಇಂದ್ರಿಯಗಳನ್ನು ಅದು ಕೋರುವ ವಿಷಯಗಳಿಂದ ಹಿಂತಿರುಗಿಸಿ ತನ್ನನ್ನು ಶುದ್ಧನನ್ನಾಗಿ ಮಾಡಿಕೊಂಡು ಇಪ್ಪತ್ತೆರಡು ಬಗೆಯ ಚೋದನೆಗಳಿಂದ ಜ ಜರ ಮರಣವಿಲ್ಲದವನು, ನಿತ್ಯನು, ಇಪ್ಪತ್ತ ನಾಲ್ಕು ತತ್ವಗಳಿಗಿಂತ ಆಚೆಯವನು ಆದ ಆತ್ಮನನ್ನು ಆ ಪರಮಾತ್ಮನಲ್ಲಿ ತಂದು ಸೇರಿಸಬೇಕು. ನಿರ್ದುಷ್ಟ ಮನಸ್ಸುಳ್ಳವರಿಗೆ ಮಾತ್ರ ಈ ಯೋಗಾನುಷ್ಠಾನವು ಸಾಧ್ಯವೇ ಹೊರತು ಇತರರಿಗೆ ಸಾಧ್ಯವಲ್ಲವೆಂಬುದು ನಿಶ್ಚಯವು. ಸಮಸ್ತ ಸಂಘಗಳಿಂದ ಮುಕ್ತನಾಗಿ, ಮಿತಾಹಾರಿಯಾಗಿ, ಜಿತೇಂದ್ರಿಯನಾಗಿ ಪೂರ್ವಾಪರ ರಾತ್ರಿಗಳಲ್ಲಿ ಇಂದ್ರಿಯಗಳನ್ನು ನಿಗ್ರಹಿಸಿ ಮನಸ್ಸನ್ನು ಆತ್ಮದಲ್ಲಿ ನೆಲೆಗೊಳಿಸಬೇಕು. ಮನಸ್ಸಿನಿಂದ ಇಂದ್ರಿಯ ಸಮೂಹಗಳನ್ನು ಅಡಗಿಸಬೇಕು. ಬುದ್ಧಿಯಿಂದ ಮನಸ್ಸನ್ನು ಸ್ಥಿರಗೊಳಿಸಬೇಕು. ಕಲ್ಲಿನಂತೆ ನಿಶ್ಚಲನಾಗಿದ್ದು ಆ ಮನಸ್ಸನ್ನು ಆತ್ಮನಲ್ಲಿ ನೆಲೆಗೊಳಿಸಬೇಕು. ಯೋಗ ವಿಧಾನವನ್ನು ತಿಳಿದ ಜ್ಞಾನಿಗಳು ಕಂಬದಂತೆಯೂ ಕಟ್ಟಿಗೆಯಂತೆಯೂ ನಿಶ್ಚಲನಾದವನನ್ನೇ ಆ ಯೋಗ ಸಾಧಕನನ್ನಾಗಿ ತಿಳಿಯುವರು.
ಕಿವಿಯಿದ್ದರೂ ಕೇಳದೆ, ಮೂಗಿದ್ದರೂ ಆಘ್ರಾಣಿಸದೆ, ಕಣ್ಣಿದ್ದರೂ ನೋಡದೆ, ರಸವನ್ನು ಸ್ಪರ್ಶವನ್ನು ತಿಳಿಯದೆ, ಮನಸ್ಸಿನಲ್ಲಿ ಯಾವ ಚಿಂತೆಯೂ ಇಲ್ಲದೆ, ಯಾವುದನ್ನು ತಿಳಿಯದೆ ಬರೀ ಕಟ್ಟಿಗೆಯಂತೆ ಇರುವವನೇ ಯೋಗದಲ್ಲಿ ಇರತಕ್ಕವನೆಂದು ವಿದ್ವಾಂಸರು ಹೇಳುವರು. ಅಂತಹ ಸಮಯದಲ್ಲಿ ಅವನು ಗಾಳಿಯಿಲ್ಲದ ಸ್ಥಳದಲ್ಲಿರುವ ದೀಪದಂತೆ ನಿಶ್ಚಲನಾಗಿ ಪ್ರಕಾಶಿಸುವನು. ಅಂತಹ ಸಮಯದಲ್ಲಿ ಅವನು ಲಿಂಗ ಶರೀರವನ್ನು ಮರೆತು ಬ್ರಹ್ಮದೊಡನೆ ಕಲೆತು ಹೋಗುವನು. ಅಂತಹ ಪರಿಪಾಕ ದಶೆಯನ್ನು ಹೊಂದಿದಾಗ ಅವನು ಮೇಲೆ ಮೇಲೆ ಪರಮಾತ್ಮ ಗತಿಯನ್ನು ತಿಳಿಯುವನೇ ಹೊರತು ಕೆಳಗಿನ ತಿರಿಯ ಗತಿಯನ್ನು ಹೊಂದಲಾರನು. ಆ ಪರಮಾತ್ಮನ ಸಾಕ್ಷಾತ್ಕಾರವಾದ ಮೇಲೆ ಅವನು, ಆಹಾ, ನಮ್ಮಿಂದ ತಿಳಿಯಬೇಕಾದ ಜ್ಞೇಯ ವಸ್ತುವು ನಮ್ಮ ಹೃದಯದಲ್ಲಿರುವ ಅಂತರಾತ್ಮನೇ ಎಂದು ಹೇಳಿಕೊಳ್ಳುವನು. ಯೋಗಿಯ ಹೃದಯದಲ್ಲಿ ಪರಮಾತ್ಮನು ಉರಿಯುವ ಅಗ್ನಿಯಂತೆಯೂ ಬೆಳಗುವ ಸೂರ್ಯನಂತೆಯೂ ಥಳಥಳಿಸುವ ಮಿಂಚಿನಂತೆಯೂ ತೋರುವನು. ಧೀರರು, ಬುದ್ಧಿವಂತರು, ವೇದಜ್ಞರು, ಮಹಾತ್ಮರು ಆದ ಬ್ರಾಹ್ಮಣರು ಅಮೃತಾತ್ಮಕನು ಉತ್ಪತ್ತಿರಹಿತನೂ ಆದ ಆ ಪರಮಾತ್ಮನನ್ನು ಕಾಣುವರು. ಅಂತಹ ಬ್ರಹ್ಮವು ಅಣುವಿಗಿಂತಲೂ ಅಣುವೆಂದು, ಮಹತ್ತಿಗಿಂತಲೂ ಮಹತ್ತೆಂದು ಯೋಗಜ್ಞರು ಹೇಳುವರು. ಆ ಪರಮಾತ್ಮನು ಎಲ್ಲ ಭೂತಗಳಲ್ಲಿ ನೆಲೆಗೊಂಡಿದ್ದರೂ ಅವನ ಸ್ವರೂಪವು ಕಾಣಿಸದು. ಲೋಕಕರ್ತನಾದ ಅವನನ್ನು ಬುದ್ಧಿವಂತರು ಮನಸ್ಸೆಂಬ ದೀಪದ ಬೆಳಕಿನಲ್ಲಿ ಕಾಣುವರು. ಅವನು ಮಹತ್ತಾದ ತಮಸ್ಸಿನಿಂದ ಆಚೆಗೆ ಇರುವುದರಿಂದ ಅವನು ತಾಮಸನಲ್ಲ. ವೇದ ಪಾರಂಗತರಾದ ತತ್ವಜ್ಞರು ಅವನನ್ನು ಮಾನಸನೆಂದು ಹೇಳುವರು. ವಿದ್ವಾಂಸರು ಅವನನ್ನು ವಿಮಲನೆಂದು, ತಮಸ್ಸಿಲ್ಲದವನೆಂದು, ತಮಸ್ಸನ್ನು ಅಡಗಿಸತಕ್ಕವನೆಂದು, ಲಿಂಗವಿಲ್ಲದವನೆಂದು ಹೇಳುವರು. ಯೋಗಿಗಳಲ್ಲಿ ತೋರುವ ಈ ಸ್ಥಿತಿಯೇ ಯೋಗದ ನಿಜವಾದ ಲಕ್ಷಣವು. ಇಂತಹ ಅನುಷ್ಠಾನದಿಂದಲೇ ಯೋಗಿಗಳು ಜರಾರಹಿತನಾದ ಆ ಪರಬ್ರಹ್ಮನು ತಮ್ಮ ಆತ್ಮದಲ್ಲಿಯೇ ಅಡಗಿರುವುದನ್ನು ನೋಡುವರು. ರಾಜೇಂದ್ರ, ಯೋಗ ದರ್ಶನವನ್ನು ಕುರಿತು ನಿನಗೆ ಇಷ್ಟರ ಮಟ್ಟಿಗೆ ಹೇಳಿದುದಾಯಿತು. ಇನ್ನು ಸಾಂಖ್ಯ ಜ್ಞಾನವನ್ನು ಹೇಳುವೆನು ಕೇಳು. ಈ ಜ್ಞಾನದಿಂದ ಮನುಷ್ಯನು ಕ್ರಮ ಕ್ರಮವಾಗಿ ತನ್ನ ದೋಷಗಳನ್ನೆಲ್ಲ ನೀಗಿಸಿ ನೀಗಿಸಿಕೊಂಡು ಪರಮಾತ್ಮನನ್ನು ಸಾಕ್ಷಾತ್ಕರಿಸುವನು. ಸಾಂಖ್ಯರು ಪ್ರಕೃತಿವಾದಿಗಳು ಎಂದರೆ ಅವ್ಯಕ್ತವಾದ ಪ್ರಕೃತಿಯನ್ನೇ ಎಲ್ಲಕ್ಕಿಂತಲೂ ಮೇಲಾದುದನ್ನಾಗಿ ಹೇಳುವರು. ಪ್ರಕೃತಿಯಿಂದ ಎರಡನೆಯದಾಗಿ ಮಹತ್ತು ಹುಟ್ಟಿತು. ಮಹತ್ತಿನಿಂದ ಮೂರನೆಯದಾದ ಅಹಂಕಾರವು ಹುಟ್ಟಿತು. ಅಹಂಕಾರದಿಂದ ಐದು ಸೂಕ್ಷ್ಮ ಭೂತಗಳು ಹುಟ್ಟಿದುದಾಗಿ ಹೇಳುವರು. ಹೀಗೆ ಪ್ರಕೃತಿ, ಮಹತ್ತು, ಅಹಂಕಾರ, ಸೂಕ್ಷ್ಮ ಭೂತಗಳೈದು ಇವೆಂಟನ್ನು ಅವರು ಪ್ರಕೃತಿ ಎಂಬ ಹೆಸರಿನಿಂದಲೇ ಕರೆಯುವರು. ಇವೆಂಟರ ವಿಕಾರಗಳು ಹದಿನಾರು ಎಂದರೆ ಪಂಚಮಹಾಭೂತಗಳು, ಐದು ಕರ್ಮೇಂದ್ರಿಯಗಳು, ಐದು ಜ್ಞಾನೇಂದ್ರಿಯಗಳು, ಮನಸ್ಸು ಎಂಬಿವು ಹದಿನಾರು ಆ ಪ್ರಕೃತಿಯ ವಿಕಾರಗಳು. ಸಾಂಖ್ಯವನ್ನು ಬಲ್ಲವರು ಹೀಗೆ ಇಪ್ಪತ್ತ ನಾಲ್ಕು ತತ್ವಗಳೆಂದು ಹೇಳುವರು. ಇವುಗಳಲ್ಲಿ ಯಾವುದು ಯಾವುದರಿಂದ ಹುಟ್ಟುವುದೋ ಅದು ತನ್ನ ಜನ್ಮಸ್ಥಾನದಲ್ಲಿಯೇ ಲಯಿಸುವುದು. ಇವೆಲ್ಲವೂ ಪರಮಾತ್ಮನಿಂದ ಕ್ರಮವಾಗಿ ಸೃಷ್ಟಿಸಲ್ಪಡುತ್ತಾ ಹಾಗೆಯೇ ವಿಲೋಮ ಕ್ರಮದಿಂದ ತಮ್ಮ ಹಿಂದಿನ ಕಾರಣ ವಸ್ತುವಿನಲ್ಲಿ ಲಯಿಸುವುದು.
ಒಂದೊಂದು ಸೃಷ್ಟಿಯಲ್ಲಿಯೂ ಗುಣಗಳು ಅನುಲೋಮ ಕ್ರಮದಿಂದ ಹುಟ್ಟುವವು. ಪ್ರಳಯವು ಬಂದಾಗ ಅವು ವಿಲೋಮ ಕ್ರಮದಿಂದ ತಮಗೆ ಹಿಂದಿನವುಗಳಲ್ಲಿ ಲಯಿಸುವವು. ಸಮುದ್ರದಲ್ಲಿ ಏಳುವ ಅಲೆಗಳು ತಿರುಗಿ ಅದರಲ್ಲಿಯೇ ಅಡಗಿ ಹೋಗುವಂತೆ ಈ ಕಾರ್ಯವಸ್ತುಗಳು ತಮ್ಮ ಕಾರಣಗಳಲ್ಲಿಯೇ ಲಯಿಸುವವು. ಓ ರಾಜೇಂದ್ರ, ಪ್ರಕೃತಿಗೆ ಸೃಷ್ಟಿ ಪ್ರಳಯಗಳೆಂಬ ಎರಡು ಕಾರ್ಯಗಳುಂಟು. ಪ್ರಳಯದಲ್ಲಿ ಏಕತ್ವವು ಅಂದರೆ ಬ್ರಹ್ಮವು ಮಾತ್ರವೇ ಇರುವುದು. ಸೃಷ್ಟಿಯಲ್ಲಿ ಆ ಬ್ರಹ್ಮವೇ ನಾನಾತ್ವವನ್ನು ಹೊಂದುವುದು. ತತ್ವಜ್ಞರು ಅದನ್ನು ಇದನ್ನು ಹೀಗೆಯೇ ನಿಶ್ಚಯಿಸಿರುವರು. ಪ್ರಕೃತಿಯೇ ತನಗೆ ಅಧಿಷ್ಠಾನನಾದ ಪುರುಷನನ್ನು ಹೀಗೆ ಏಕತ್ವವನ್ನು ನಾನಾತ್ವವನ್ನು ಹೊಂದುವಂತೆ ಮಾಡುವುದು. ಪ್ರಕೃತಿಯು ಇದೇ ಲಕ್ಷಣಗಳುಳ್ಳದ್ದು. ತತ್ವಜ್ಞರು ಪ್ರಕೃತಿಗೂ ಏಕತ್ವ ನಾನಾತ್ವಗಳುಂಟೆಂದು ಹೇಳುವರು. ಪ್ರಳಯದಲ್ಲಿ ಅದು ಏಕತ್ವವನ್ನು ಹೊಂದುವುದು, ಸೃಷ್ಟಿಯಲ್ಲಿ ನಾನಾತ್ವವನ್ನು ಹೊಂದುವುದು. ಪ್ರಸವಾತ್ಮಕವಾದ ಆ ಪ್ರಕೃತಿಯನ್ನು ಆತ್ಮವು ಬಹುರೂಪಗಳನ್ನಾಗಿ ಮಾಡುವುದು. ಪ್ರಕೃತಿಯು ಕ್ಷೇತ್ರವು, ಅದರಲ್ಲಿ ಇಪ್ಪತ್ತೈದನೆಯ ತತ್ವವೆನಿಸಿದ ಆತ್ಮವು ಅಧಿಷ್ಠಾನವೆನಿಸುವುದು. ಇದರಿಂದಲೇ ಆತ್ಮನನ್ನು ಕ್ಷೇತ್ರಕ್ಕೆ ಅಧಿಷ್ಠಾತೃವೆಂದು, ಅವನು ಅವ್ಯಕ್ತವಾದ ಕ್ಷೇತ್ರವನ್ನು ತಿಳಿಯುವವನಾದುದರಿಂದ ಕ್ಷೇತ್ರಜ್ಞನೆಂದು, ಅವ್ಯಕ್ತವಾದ ಆ ಕ್ಷೇತ್ರದಲ್ಲಿ ಅಂದರೆ ದೇಹದಲ್ಲಿ ಪ್ರವೇಶಿಸುವುದರಿಂದ ಪುರುಷನೆಂದು ಕರೆಯಲ್ಪಡುವನು. ಆದರೆ ಕ್ಷೇತ್ರವೇ ಬೇರೆ, ಕ್ಷೇತ್ರಜ್ಞನೇ ಬೇರೆ. ಅವ್ಯಕ್ತವೇ ಕ್ಷೇತ್ರವು, ಅದನ್ನು ತಿಳಿಯತಕ್ಕ ಇಪ್ಪತ್ತೈದನೆಯ ಆತ್ಮನು ಜ್ಞಾತನೆನಿಸುವನು. ಜ್ಞಾನ ಜ್ಞೇಯಗಳು ಬೇರೆ ಬೇರೆಯಾಗಿರುವವು. ಇವೆರಡರಲ್ಲಿ ಜ್ಞಾನವೆಂಬುದು ಅವ್ಯಕ್ತವೆಂದು, ಜ್ಞೇಯವೆಂಬುದು ಇಪ್ಪತ್ತೈದನೆಯ ಆತ್ಮವೆಂದು ಹೇಳಲ್ಪಡುವುದು. ಅವ್ಯಕ್ತವು ಅಂದರೆ ಕ್ಷೇತ್ರವು ಗುಣಕ್ಕೂ ಈಶ್ವರನಿಗೂ ಅಧೀನವಾದ ಕ್ರಿಯಾಶಕ್ತಿಯುಳ್ಳದ್ದು. ಆತ್ಮತತ್ವವು ಕ್ರಿಯಾ ಗುಣವಿಲ್ಲದುದು. ಅದು ತತ್ವವೆಂದು ಹೇಳಿಸಿಕೊಂಡರೂ ತತ್ವಗಳಲ್ಲಿ ಸೇರಿದುದಲ್ಲ. ಸಾಂಖ್ಯ ಜ್ಞಾನವೆಲ್ಲ ಇಷ್ಟೇ. ಸಾಂಖ್ಯರು ಪರಿಸಂಖ್ಯಾನನೆನಿಸಿದ ಪರಿಸಂಖ್ಯಾನವೆನಿಸಿದ ಪ್ರಕೃತಿ ಪುರುಷರಿಬ್ಬರನ್ನು ವಿಭಾಗಿಸಿ ತಿಳಿಯುವರು. ಪ್ರಕೃತಿಯು ಜಗತ್ಕಾರಣವೆಂದು ಅವರ ಮತವು. ಪ್ರಕೃತಿಯೊಡನೆ ಸೇರಿಸಿ ಅವರು ಇಪ್ಪತ್ತ ನಾಲ್ಕೇ ತತ್ವಗಳೆಂದು ಹೇಳುವರು. ಆತ್ಮವು ತತ್ವವಲ್ಲ. ಆ ಇಪ್ಪತ್ತೈದನೆಯ ಆತ್ಮನು ತಿಳಿಯಲ್ಪಡತಕ್ಕವನೆಂದು ತಿಳಿಯುವವನೆಂದು ಹೇಳಲ್ಪಡುವನು. ಅವನು ಯಾವಾಗ ತನ್ನನ್ನು ತಾನು ತಿಳಿಯುವನೋ ಆಗ ಕೈವಲ್ಯವನ್ನು ಹೊಂದಿದವನಾಗುವನು. ರಾಜೇಂದ್ರ, ನಿನಗೆ ಯಥಾರ್ಥ ಜ್ಞಾನವನ್ನು ತಿಳಿಸಿದನು. ಇದನ್ನು ಸರಿಯಾಗಿ ತಿಳಿದವರೇ ಬ್ರಹ್ಮಭಾವವನ್ನು ಹೊಂದುವರು. ಪ್ರಕೃತಿಯನ್ನು ಯಥಾವತ್ತಾಗಿ ತಿಳಿಯುವುದೇ ಉತ್ತಮ ಜ್ಞಾನವೆನಿಸುವುದು. ಭ್ರಮಾತ್ಮಕವಾದ ಬುದ್ಧಿಗೆ ಇಂದ್ರಿಯಾರ್ಥಗಳು ಪ್ರತ್ಯಕ್ಷವಾಗಿ ತಿಳಿಯುವಂತೆ ಭ್ರಮರಹಿತರಿಗೆ ಬ್ರಹ್ಮವು ಪ್ರತ್ಯಕ್ಷವಾಗುವುದು. ಈ ಸ್ಥಿತಿಯಲ್ಲಿ ಇರತಕ್ಕವರಿಗೆ ಪುನರಾವೃತ್ತಿಯಿಲ್ಲ. ಗುಣ ವಿಶಿಷ್ಟವಾದ ಈ ಪ್ರತ್ಯಕ್ಷ ಪ್ರಪಂಚವೇ ಬೇರೆ, ನಿರ್ಗುಣನಾದ ಆತ್ಮನೇ ಬೇರೆ. ನಿರ್ಗುಣನಾದ ಆತ್ಮನು ಅಕ್ಷಯವಾದ ಪರವಸ್ತುವೆನಿಸಿ ಕ್ಷರನೆನಿಸುವನು. ಪ್ರಕೃತಿ ಪುರುಷರನ್ನು ಒಂದಾಗಿ ತಿಳಿಯತಕ್ಕವರ ತಿಳುವಳಿಕೆಯು ಸರಿಯಾದುದಲ್ಲ. ಅವರು ಆಗಾಗ ಅವ್ಯಕ್ತದಲ್ಲಿಯೇ ಸೇರುವರು. ಬಹುರೂಪವಾದ ಈ ಪ್ರಪಂಚವನ್ನು ಮಾತ್ರ ತಿಳಿದು ಏಕರೂಪನಾದ ಆತ್ಮನನ್ನು ತಿಳಿಯದವರು ಪ್ರಕೃತಿ ವಶರಾಗಿ ವ್ಯಕ್ತ ರೂಪವನ್ನೇ ಹೊಂದುತ್ತಿರುವರು. ಸಮಸ್ತ ವಸ್ತುಗಳು ಅವ್ಯಕ್ತದಿಂದ ಉಂಟಾದುದು. ಇಪ್ಪತ್ತೈದನೆಯ ಆತ್ಮವು ಇವೆಲ್ಲವನ್ನು ಅತಿಕ್ರಮಿಸಿದುದು. ಆ ಆತ್ಮನನ್ನು ತಿಳಿದವರಿಗೆ ಪುನರಾವೃತ್ತಿ ಭಯವಿಲ್ಲ. ಇದು ಮುನ್ನೂರ ಹನ್ನೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಿಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.